Bigg Boss Kannada season ಹನ್ನೊಂದಕ್ಕೆ ಕೌಂಟ್‌ಡೌನ್. Big boss ಯಾವಾಗ ಶುರುವಾಗುತ್ತೆ? ಈ ಬಾರಿ ಯಾರ್ಯಾರು ಮನೆಯೊಳಗೆ ಎಂಟ್ರಿ ಆಗ್ತಾರೆ? ಈ ಸೀಸನ್ನಲ್ಲಿ ಏನೆಲ್ಲ ಸ್ಪೆಷಲ್ ಇರಲಿದೆ ಅನ್ನೋ ಕುತೂಹಲ ಎಲ್ಲರಿಗೂ ಕಾಡ್ತಿದೆ. ಅದ್ರಲ್ಲೂ Bigg Boss Kannada ಸೀಸನ್ ಹನ್ನೊಂದರ ಸಾರಥಿ ಸ್ಯಾಂಡಲ್ವುಡ್ ಬಾದ್ಶಾ ಸುದೀಪ್ ಅವರೇ ಆಗಲಿದ್ದಾರಾ ಅಥವಾ ಅವರು ಔಟ್ ಆಗಿ ಬೇರೆ ಸ್ಟಾರ್ಸ್ ಯಾರಾದ್ರೂ ಆ ಸ್ಥಾನಕ್ಕೆ ಬರಲಿದ್ದಾರಾ ಅನ್ನೋ ಗುಸುಗುಸು ಮಾತು ಕೇಳಿ ಬರ್ತಿದೆ. Big boss ಟೀಮ್ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಗಪ್ ಚುಪ್ಪಾಗಿ ಈ ಬಾರಿಯ ಬಿಗ್ ಬಾಸ್ಗೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಿದೆ. ಕನ್ನಡದ ಅತ್ಯಂತ ದುಬಾರಿ ರಿಯಾಲಿಟಿ ಶೋ ಈ Big boss. ಕಳೆದ ಹತ್ತು ಸೀಸನ್ ಅನ್ನು Kiccha Sudeep ಅವರೇ ಗ್ರ್ಯಾಂಡ್ ಆಗಿ ಆಂಕರಿಂಗ್ ಮಾಡಿದ್ದಾರೆ. Kiccha Sudeep ಬಿಟ್ರೆ ಬೇರೆ ಯಾರು ಕೂಡ ಪರ್ಫೆಕ್ಟ್ ಆಗಿ ಆಂಕರಿಂಗ್ ಮಾಡಬಹುದು ಅನ್ನೋ ಕಲ್ಪನೆನೇ ಯಾರಿಗೂ ಇಲ್ಲ. ಆದ್ರೆ Kiccha Sudeep ಇತ್ತೀಚೆಗೆ ಆಡಿರೋ ಮಾತು ಅಡ್ಡಗೋಡೆ ಮೇಲೆ ದೀಪವಿಟ್ಟಂತಿತ್ತು. ಆ ಮಾತಿನ ಅರ್ಥ ಈ ಬಾರಿ ಅವರು ನಿರೂಪಣೆ ಮಾಡ್ತಾರೋ ಇಲ್ವೋ ಅನ್ನೋ ಅನುಮಾನವನ್ನ ಹೆಚ್ಚು ಮಾಡಿದೆ. ಈ ಬಗ್ಗೆ Bigg Boss Kannada ಸೀಸನ್ ಹನ್ನೊಂದರ ಟೀಮ್ ಎಲ್ಲೂ ತುಟಿಕ್ ಪಿಟಿಕ್ ಅಂದಿಲ್ಲ. ಆದ್ರೆ ಈ ಸುದ್ದಿಗೆ ದಿನಕ್ಕೊಂದು ರೆಕ್ಕೆ ಪುಕ್ಕ ಹುಟ್ಕೊಳ್ತಿರೋದಂತೂ ಸತ್ಯ. ಈಗಾಗ್ಲೇ ನಟ ರಿಷಬ್ ಶೆಟ್ಟಿ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಈ ಬಾರಿಯ ಬಿಗ್ ಬಾಸ್ಗೆ ನಿರೂಪಕರಾಗಬಹುದು ಅನ್ನೋ ಸುದ್ದಿ ಕೇಳಿ ಬರ್ತಿದೆ. ಅಷ್ಟಕ್ಕೂ ಈ ಬಾರಿ Kiccha ಯಾಕೆ ಬಿಗ್ ಬಾಸ್ ನಿಂದ ಔಟ್ ಆಗ್ತಿದ್ದಾರೆ? ಈ ವದಂತಿ ಹಿಂದಿರೋ ಅಸಲಿ ಕಥೆ ನೀವೊಮ್ಮೆ ಕೇಳಲೇಬೇಕು. ಇತ್ತೀಚೆಗೆ ಕಲರ್ಸ್ ಕನ್ನಡ ತನ್ನ ಅಧಿಕೃತ ಇನ್ಸ್ಟಾಗ್ರಾಂ ಖಾತೆಯಲ್ಲಿ Big boss ಪ್ರೋಮೋವನ್ನ ಹಂಚಿಕೊಂಡಿತ್ತು. ಕೇವಲ Big boss ಲೋಗೋವನ್ನಷ್ಟೇ ಅನಾವರಣ ಮಾಡಿದ್ದ ಕಲರ್ಸ್ ಕನ್ನಡ Kiccha Sudeep ಅವರನ್ನು ಟ್ಯಾಗ್ ಮಾಡಿತ್ತು. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದವರೆಲ್ಲರೂ ಈ ಬಾರಿಗೂ Kiccha Sudeep ಕನ್ಫರ್ಮ್ ಅಂತಲೇ ಅಂದ್ಕೊಂಡಿದ್ರು. ಆದ್ರೀಗ Kiccha Sudeep ಹ್ಯಾಶ್ ಟ್ಯಾಗ್ ಅನ್ನ ತೆಗೆದು ಹಾಕಲಾಗಿದೆ. ಇದೇ ಈ ಸುದ್ದಿ ಹುಟ್ಟುಕೊಳ್ಳೋದಕ್ಕೆ ಮೂಲ ಕಾರಣ ಆಗಿದ್ದು. ಅಸಲಿಗೆ Kiccha Sudeep Bigg Boss Kannada season ಹನ್ನೊಂದರನ್ನ ನಡೆಸಿಕೊಡ್ತಾರೋ ಇಲ್ವೋ, ಒಳಗಿನ ಮಾಹಿತಿ ಏನಿದೆ ಅನ್ನೋ ಸುಳಿವು ಯಾರಿಗೂ ಇಲ್ಲ. ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ Big Boss Kannada ಸೀಸನ್ ಹನ್ನೊಂದರ ನಿರೂಪಕ Kiccha Sudeep. ಇವರನ್ನ ಬಿಟ್ರೆ ಬೇರೆಯವರನ್ನ ಈ ಶೋಗೆ ಕರೆಸೋ ಯಾವುದೇ ಪ್ರಯತ್ನ ನಡೆದಿಲ್ಲ. ಹನ್ನೊಂದನೇ ಸೀಸನ್ ಅನ್ನು ಕೂಡ Kiccha Sudeep ಅವರೇ ನಡೆಸ್ಕೊಡ್ತಾರೆ. ಈ ಬಗ್ಗೆ ಕಲರ್ಸ್ ಕನ್ನಡ ಅಧಿಕೃತ ಮಾಹಿತಿ ಕೊಡಬೇಕಾಗಿದೆ ಅಷ್ಟೇ. ಈಗಾಗ್ಲೇ Kiccha Sudeep Bigg Boss shoot ಕೂಡ ಮಾಡಿಸಿದ್ದು, ಅದು ಇನ್ನೇನು ತೆರೆಯ ಮೇಲೆ ಬರಲಿದೆ. ಕೆಲವರ ಪ್ರಕಾರ ಇದು ಕೇವಲ ಪಬ್ಲಿಸಿಟಿ ಸ್ಟಂಟ್ ಅಂತ ಹೇಳ್ಕೊಂಡಿದ್ದಾರೆ. ಅಲ್ಲದೆ ನಟ ಸುದೀಪ್ ಈ ಬಾರಿ Big boss ಕಾರ್ಯಕ್ರಮ ನಡೆಸ್ತಾರೋ ಇಲ್ವೋ ಅನುಮಾನ ಹುಟ್ಟುಕೊಳ್ಳೋದಕ್ಕೆ ಇನ್ನೊಂದು ಕಾರಣವಿದೆ. Vikranth Rona ಬಳಿಕ Kiccha Sudeep ಅವರ ಯಾವುದೇ ಸಿನಿಮಾ ರಿಲೀಸ್ ಆಗಿಲ್ಲ. ಈಗಾಗ್ಲೇ Max ಸಿನಿಮಾ ಶೂಟಿಂಗ್ ಮುಗಿಸಿದ್ದು Kiccha Sudeep ನಟನೆ ಜೊತೆ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಇದು ಪ್ಯಾನ್ ಇಂಡಿಯಾದ ಸಿನಿಮಾ ಆಗಲಿದ್ದು ಅದ್ದೂರಿಯಾಗಿ ನಿರ್ಮಾಣ ಮಾಡೋ ಉದ್ದೇಶ ಇವರದ್ದಾಗಿದೆ. ಅದಕ್ಕೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನ ಇವರು ಮಾಡ್ಕೊಂಡಿದ್ದಾರೆ. ಅದೇ ಇನ್ನೊಂದು ಕಡೆ ಬಿಲ್ಲಾ ರಂಗ ಭಾಷಾ ಸಿನಿಮಾಗೆ ರೆಡಿ ಆಗ್ಬೇಕು. ಹೀಗಾಗಿ Kiccha Sudeep ಅವರೇ ಹಿಂದೇಟು ಹಾಕಿರಬಹುದು ಅಂತ ಊಹಿಸಲಾಗಿತ್ತು. ಆದ್ರೀಗ Kiccha Sudeep ಅವರೇ Big boss ನಡೆಸಿಕೊಡ್ತಾರೆ, ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳ್ತಾ ಇವೆ ಮೂಲಗಳು. Big Boss Kannada ಸೀಸನ್ ಹನ್ನೊಂದರ ಆಂಕರಿಂಗ್ Kiccha Sudeep ಅವರೇ ಮಾಡ್ಬೇಕಾ ಅಥವಾ ಅವರ ಬದಲು ಆ ಜಾಗಕ್ಕೆ ಬೇರೆ ಇನ್ಯಾರಾದ್ರೂ ಬಂದ್ರೆ ಚೆನ್ನಾಗಿರತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ಏನನ್ಸುತ್ತೋ ಅದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.